ಇಂದಿನ ದಿನಾಂಕ ಡಿಸೆಂಬರ್ ತಿಂಗಳ 23. ಮನೆಯಲ್ಲಿ ಅತಿ ಮುಖ್ಯವಾದಂತಹ ಕೆಲಸ ಇದ್ದ ಕಾರಣ ಕೆಲ ದಿನ ಜ್ಯೋತಿಷ್ಯದ ವಿಡಿಯೋಗಳನ್ನು ಹಾಕೋದಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೊಮ್ಮೆ ಬಂದಿದ್ದೀನಿ. ಇನ್ನು ಮುಂದೆ ಸರಿಯಾಗಿ ಯಾವುದೇ ಒಂದು ಅಡೆತಡೆ ಇಲ್ದಿರ ನನ್ನ ಕೆಲಸ ಅಥವಾ ಕರ್ತವ್ಯ ಮುಂದುವರಿಸ್ತೀನಿ. ಇನ್ನು ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ. ಈ ದಿನ ಡಿಸೆಂಬರ್ ತಿಂಗಳ 23 ಮಂಗಳವಾರ ಇದೆ. ತದಿಗೆ ಬೆಳಗ್ಗೆ 10 ಗಂಟೆ 14 ನಿಮಿಷದವರೆಗೂ ಇದೆ. ಆನಂತರ ಚೌತಿ ಆರಂಭ ಆಗುತ್ತೆ. ಶ್ರವಣ ನಕ್ಷತ್ರ ಬೆಳಗಿನ ಜಾವ ಅಂದರೆ ಬುಧವಾರದ ಬೆಳಗ್ಗೆ 5 ಗಂಟೆ 28 ನಿಮಿಷದವರೆಗೂ ಇರುತ್ತೆ. ಇನ್ನು ವ್ಯಾಘ ಯೋಗ ಮತ್ತು ಗರಕರಣ ಇದೆ. ಇವತ್ತು ಮುಖ್ಯವಾದ ವಿಚಾರ, ಮಂಗಳವಾರ ಇದೆ, ತದಿಗೆ ಇದೆ. ಅದರಿಂದ ಒಂದು ರೀತಿ ಮನಸ್ಸಿನಲ್ಲಿ ಯಾವುದೋ ಒಂದು ಅಂಜಿಕೆ ಇರುತ್ತೆ ಜನಕ್ಕೆ. ಯಾರೂ ಮನಸ್ಸನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಒಬ್ಬನ ಮಾತಿನ ಮೇಲೆ ಸುಲಭವಾಗಿ ನಂಬಿಕೆ ಬರಲ್ಲ. ಆದರೆ ಮಂಗಳವಾರ ಯಾವುದೇ ಕೆಲಸ ಮಾಡಲೇಬಾರ್ದು ಅನ್ನೋದೇನಿಲ್ಲ ತದಿಗೆ. ಆದರೆ ಈಗಾಗಲೇ ನೀವು ಆರಂಭಿಸಿರೋ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ, ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ, ಅದು ಸುಲಭವಾಗಿ ಪೂರೈಸಲ್ಪಡುತ್ತೆ. ಇದೊಂದು ವಿಚಾರ. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ಈ ದಿನದ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ 3 ಗಂಟೆ 13 ನಿಮಿಷಕ್ಕೆ ಆರಂಭ ಆಗಿ 4 ಗಂಟೆ 35 ನಿಮಿಷಕ್ಕೆ ಮುಗಿಯುತ್ತೆ. ಮಂಗಳವಾರ ಈ ಅವಧಿಯಲ್ಲಿ ದುರ್ಗೆಯ ಪೂಜೆಯನ್ನು ಮಾಡಿದ್ರೆ ಯಾವುದೇ ರೀತಿಯ ಅಡೆತಡೆಗಳು ಇದ್ದರೂ ಕೂಡ ಅದು ಮರೆಯಾಗತ್ತೆ. ಒಳ್ಳೆಯ ದಿನ ಇದು. ಇನ್ನು ಯಮಗಂಡ ಕಾಲ ಅತಿ ಮುಖ್ಯವಾದ್ದು. 9 ಗಂಟೆ 30 ನಿಮಿಷಕ್ಕೆ ಆರಂಭ ಆಗಿ 10:56ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಪ್ರತಿದಿನ ನಾನು ಹೇಳ್ತಾನೆ ಇರ್ತೀನಿ, ಮನೆಯಿಂದ ಹೊರಗೆ ಪ್ರಯಾಣವನ್ನು ಮಾಡಬಾರ್ದು. ಆನಂತರ ಹೊಸ ಔಷಧಿಯನ್ನು ತೆಗೆದುಕೊಳ್ಳೋದಕ್ಕೆ ಆರಂಭ ಮಾಡಬಾರ್ದು. ಇನ್ನು ಹೊಸ ವಾಹನವನ್ನು ಸಹ ಈ ಅವಧಿಯಲ್ಲಿ ತೆಗೆದುಕೊಳ್ಬಾರ್ದು. ಇದು ಮುಖ್ಯ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀವೋ ಅಥವಾ ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತ ಸಹಾಯವನ್ನು ಮಾಡ್ತಾನೆ. ಇದರಲ್ಲಿ ಯಾವುದೇ ಒಂದು ಸಂಶಯ ಬೇಡ. ಇನ್ನು ಈ ದಿನದ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ.
ಮೇಷರಾಶಿಯಲ್ಲಿ ಹುಟ್ಟಿರೋರಿಗೆ ಇವತ್ತಿನ ದಿನ ಸಾಕಷ್ಟು ಒಳ್ಳೆಯದನ್ನು ನೀಡುತ್ತೆ. ಅದರಲ್ಲೂ ಅವರು ಆಯ್ಕೆ ಮಾಡ್ಕುವ ವಿಧಾನ ಯಾವುದೇ ರೀತಿಯ ಗೊಂದಲ ಇಲ್ಲದೆ ಸುಲಭವಾಗಿ ಕಾರ್ಯಗತವಾಗುವಂತಹ ಜವಾಬ್ದಾರಿಗಳನ್ನು ವಹಿಸ್ಕೋತಾರೆ. ಇಲ್ಲಿ ಮುಖ್ಯವಾಗಿ ಈ ತಾಯಿಯ ಜೊತೆ ಏನಾದರೂ ವೈಮನಸ್ಯ ಇದ್ದರೆ, ಅಂದರೆ ಜಗಳ, ವಾಗ್ವಿವಾದ, ಭಿನ್ನಾಭಿಪ್ರಾಯ ಇದ್ದರೆ ಅದು ಇವತ್ತು ಬಗೆಹರಿಯುತ್ತೆ. ಇನ್ನು ಮನೆಯನ್ನು ಈ ದುರಸ್ತಿಗೊಳಿಸೋದು ಅಥವಾ ಮನೆಗೆ ಬೇಕಾದ ಹೊಸ ಪಾತ್ರೆಗಳನ್ನು, ಅಂದರೆ ಪದಾರ್ಥಗಳನ್ನು ತರೋದು, ಇಂಥದ್ದು ಬಹುದಿನದಿಂದ ಒಂದು ಆಸೆ ಅಥವಾ ಗುರಿ ಇರುತ್ತೆ, ವಿಶೇಷವಾದ್ದು ಆಕರ್ಷಕವಾದ್ದು ತಗೋಬೇಕು ಅಂತ, ಅದು ಇವತ್ತು ಈಡೇರುತ್ತೆ. ಇನ್ನು ಈ ಕುಟುಂಬದಲ್ಲಿ ಯಾವುದೇ ಒಂದು ರೀತಿಯ ಗೊಂದಲ ಇರಲ್ಲ, ಎಲ್ಲ ರೀತಿಯಲ್ಲೂ ಪರಸ್ಪರ ಹೊಂದಾಣಿಕೆಯ ಮನೋಭಾವನೆಯನ್ನು ತೋರ್ತಾರೆ. ಈ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇದೇ ರೀತಿಯ ಫಲಿತಾಂಶಗಳು ಸಿಗುತ್ತೆ. ಅದೆಷ್ಟೇ ಒಂದು ಕಷ್ಟಕರವಾದ ಅಥವಾ ಸವಾಲು ಅಂತ ಅನಿಸ್ಕೊಂಬಂತಹ ಕೆಲಸ ಕಾರ್ಯಗಳು, ಜವಾಬ್ದಾರಿಗಳು ಇದ್ದರೂ ಕೂಡ ಬುದ್ಧಿವಂತಿಕೆಯಿಂದ ಇವರು ತಮ್ಮ ಕೆಲಸವನ್ನು ನಿರ್ವಹಿಸ್ತಾರೆ. ಇವರ ಕಾರ್ಯನಿರ್ವಹಣೆಗೆ ಎಲ್ಲರ ಒಂದು ಮೆಚ್ಚುಗೆ ಇರುತ್ತೆ. ಹಾಗೆ ಇವರಿಗೂ ಸಹ ಒಂದು ರೀತಿಯಲ್ಲಿ ತೃಪ್ತಿ ಇರುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರಿಗೆ ಅವಶ್ಯಕವಾದಷ್ಟು ಹಣ ಇವರ ಬಳಿ ಇರುತ್ತೆ. ಇವ್ರಿಗೂ ಒಂದು ರೀತಿ ಜಾಸ್ತಿ ಬೇಕು ಅದು ಇದು ಅಂಥವೇನಿರಲ್ಲ, ಆಸೆ ಜಾಸ್ತಿ ಏನಿರಲ್ಲ. ಒಟ್ಟಿನಲ್ಲಿ ಸಂತೃಪ್ತಿಯ ಜೀವನ ಇರಬೇಕು, ಇವತ್ತು ಖುಷಿಯಿಂದಿರಬೇಕು, ಯಾವುದೇ ಒಂದು ಬೇಸರ ಇರ್ಬೋದು, ಅದು ಗುರಿಯಾಗಿರುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಕೆಲವರಿಗೆ ಶೀತದ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇದೆ, ಎಚ್ಚರಿಕೆಯಲ್ಲಿ. ವೃಷಭ ರಾಶಿಯಲ್ಲಿ ಹುಟ್ಟಿರೋರು ಇವರು ಸಾಮಾನ್ಯವಾಗಿ ಈ ದಿನ ತಮ್ಮ ಮನಸ್ಸಿನಲ್ಲಿರುವ ವಿಚಾರಗಳನ್ನು ಯಾರಿಗೂ ಹೇಳಲ್ಲ, ಬೇರೆಯವರಿಗೆ ತಮ್ಮ ವಿಚಾರಗಳನ್ನು ತಿಳಿಸದೆ ಸ್ವಲ್ಪ ಹಠದ ಪ್ರವೃತ್ತಿಯನ್ನು ತೋರಿಸ್ತಾರೆ. ಒಂದು ವೇಳೆ ಇವರ ಮನಸ್ಸಿನಲ್ಲಿ ಇರೋ ವಿಚಾರ ಬೇರೆಯವರಿಗೆ ಗೊತ್ತಾಯಿತು ಅಂದರೆ ಯಾವುದೇ ಒಂದು ತೊಂದರೆ ಇರಲ್ಲ. ಕಾರಣ ಏನಪ್ಪ ಅಂದರೆ ಇವರಿಗೆ ಎಲ್ಲರಿಂದ ಉತ್ತಮ ಸಹಕಾರ ಸಿಗುತ್ತೆ, ಆದರೆ ಇವರೇನೆ ಅದಕ್ಕೆ ಸಿದ್ಧರಿರಲ್ಲ. ಈ ಕಾರಣದಿಂದ ಏನಾಗುತ್ತೆ, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಸಹ ಸ್ವಲ್ಪ ಹೆಚ್ಚಿನ ಪ್ರಯತ್ನದ ಅವಶ್ಯಕತೆ ಬೀಳುತ್ತೆ. ಆದರೆ ಅದೃಷ್ಟ ಇದೆ ಇವರಿಗೆ. ಇನ್ನೇನು ತಮ್ಮ ಕೆಲಸದಲ್ಲಿ ಒಂದು ರೀತಿ ವಿಫಲರಾಗ್ತೀವಿ ಅನ್ನೋ ಒಂದು ಸಾಧ್ಯತೆ ಕಂಡು ಬಂದಾಗ ಅನಿರೀಕ್ಷಿತವಾಗಿ ಯಶಸ್ಸನ್ನು ಗಳಿಸ್ತಾರೆ. ಅಂದರೆ ಸುಲಭವಾಗಿ ಹೇಳ್ತಾರಲ್ಲ, ಬುಗುರಿ ಬೆರಳಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಂಡ ಅಂತ, ಆ ರೀತಿ ಮಾಡ್ತಾರೆ. ಒಂದು ಸರಳವಾದಂತಹ ಕೆಲಸ ಕಾರ್ಯಗಳಿಗೂ ಹೆಚ್ಚಿನ ಒಂದು ಪ್ರಯತ್ನ ಬೇಕಾಗುತ್ತೆ. ಕುಟುಂಬದ ವಿಚಾರದಲ್ಲಿ ಇವರಿಗೆ ಇವತ್ತು ಯಾವುದೇ ಒಂದು ರೀತಿಯ ಆಸಕ್ತಿ ಇರಲ್ಲ. ಇವರು ಸಾಧ್ಯವಾದಷ್ಟು ತಮ್ಮ ಸ್ವಂತ ಅಥವಾ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸೋದ್ರಲ್ಲೇ ನಿರತರಾಗಿರ್ತಾರೆ. ಆದರೆ ಉದ್ಯೋಗ ಕ್ಷೇತ್ರದಲ್ಲಿ ಬಂದಾಗ ಅನಿವಾರ್ಯವಾಗಿ ಬೇರೆಯವರ ಒಂದು ಸಹಕಾರವನ್ನು ಇವರು ತಗೊಳ್ಳೇಬೇಕಾಗತ್ತೆ. ಅಲ್ಲೂ ಅಷ್ಟೇ ಇವರಿಗೆ ನಾನೊಬ್ಬನೇ ಮಾಡಬಲ್ಲೆ ಅನ್ನೋ ಒಂದು ಮನೋಭಾವನೆ ಇದ್ದರೂ ಕೂಡ ಅಲ್ಲಿ ಬೇರೆಯವರ ಅಧೀನಕ್ಕೆ ಒಳಪಡುವಂತಹ ಸಾಧ್ಯತೆ ಇದೆ. ಇದರಿಂದ ಸ್ವಲ್ಪ ಕೆಲ ಕಾಲ ಬೇಸರದ ಸನ್ನಿವೇಶ ಸಹ ಅಲ್ಲಿ ಎದುರಾಗ್ಬೋದು. ಇಂದು ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ರೀತಿಯ ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ. ಹಾಗೆ ಅವರು ಸುಲಭವಾಗಿ ಹಣವನ್ನು ಖರ್ಚು ಮಾಡೋದು ಇಲ್ಲ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಒಳ್ಳೆಯ ಆರೋಗ್ಯ ನಿಮಗಿರುತ್ತೆ. ಮಿಥುನ ರಾಶಿಯಲ್ಲಿ ಜನಿಸಿರೋದು ಇವರಿಗೆ ಇವತ್ತು ಒಂದು ರೀತಿ ಇವರ ಮಾತೇ ದೊಡ್ಡ ಆಸ್ತಿ, ಇವರ ಮಾತೇ ದೊಡ್ಡ ಆಯುಧ ಅಂತ ಹೇಳ್ಬೋದು. ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಲಭಿಸುವಂತಹ ಸಾಧ್ಯತೆ ಕಂಡು ಬಂದಾಗ ಇವರೇನು ಮಾಡ್ತಾರೆ, ಬುದ್ಧಿವಂತಿಕೆಯಿಂದ ತಮ್ಮ ಸುತ್ತಮುತ್ತಲಿರೋ ಒಂದು ಜನರ ಗಮನವನ್ನು ಸೆಳೀತಾರೆ. ಎಂತಹ ಬುದ್ಧಿವಂತಿಕೆ ಅಂದರೆ ಇವರು ಕೇಳೋದೇ ಇಲ್ಲ, ಇವರು ನೋಡಿ ಅವರೇ ಬಂದು ಇವರಿಗೆ ಸಾಕಷ್ಟು ಸಹಾಯವನ್ನು ಮಾಡ್ತಾರೆ. ಈ ಕುಟುಂಬದಲ್ಲಿ ಸಹ ಅಷ್ಟೇ. ಉದಾಹರಣೆಗೆ ಇವರಿಗೆ ಹಣದ ಅವಶ್ಯಕತೆ ಇರುತ್ತೆ, ಯಾರನ್ನೂ ಕೇಳೋಕ್ಕೆ ಹೋಗೋದೇ ಇಲ್ಲ, ಸುಮ್ಮನೆ ಅನ್ಕೋತಾ ಇರ್ತಾರೆ, ಪೇಚಾಡ್ಕೋತಾರೆ, ದುಡ್ಡಿಲ್ಲ ಅದು ಇದು ಅಂತ. ಆವಾಗ ತಾನೇ ತಾನಾಗಿ ಸಹಾಯ ಬರುತ್ತೆ. ಒಟ್ಟಾರೆ ಇಲ್ಲಿ ಇವತ್ತು ಕೇವಲ ಇವರು ಬೇರೆಯವರ ಮೇಲೆ ಅವಲಂಬಿತರಾಗ್ತಾರೆ ಅಂತಲ್ಲ, ಇವರಿಗೆ ಬೇರೆಯವರಿಂದ ಎಷ್ಟು ಅನುಕೂಲ ಇದೆಯೋ ಅದರ ಎರಡರಷ್ಟು ಅನುಕೂಲ ಇವರು ಅವರಿಗೆ ಒದಗಿಸ್ತಾರೆ. ಈ ಕಾರಣದಿಂದ ಕುಟುಂಬದ ವಿಚಾರಕ್ಕೆ ಬಂದಾಗ ಇವರ ಅನುಪಸ್ಥಿತಿಯಲ್ಲಿ ಯಾರು ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ ಧೈರ್ಯವನ್ನೇ ಮಾಡಲ್ಲ. ಆದ್ದರಿಂದ ಇವರ ಜವಾಬ್ದಾರಿ ಸ್ವಲ್ಪ ಹೆಚ್ಚಿನದಾಗಿರುತ್ತೆ. ಹಾಗೆಯೇ ಕುಟುಂಬದ ಸಮಸ್ಯೆಗಳು ಇವರಿಂದ ಬಗೆಹರಿಯೋದ್ರಿಂದ ಶಾಂತಿ ಸಹ ಅಲ್ಲಿ ನೆಲೆಸಿರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ ಅನಿರೀಕ್ಷಿತವಾದಂತಹ ಬದಲಾವಣೆಗಳು ಉಂಟಾಗುತ್ತೆ.
ಆ ಬದಲಾವಣೆಗಳಿಗೆ ಇವರೇ ಕಾರಣರಾಗ್ತಾರೆ. ಅದರಿಂದ ಯಾರೊಬ್ಬರಿಗೂ ಯಾವುದೇ ರೀತಿಯ ತೊಂದರೆ ಉಂಟಾಗಲ್ಲ, ಕೇವಲ ಅನುಕೂಲತೆಗಳು ಉಂಟಾಗುತ್ತೆ. ಈ ರೀತಿ ಉದ್ಯೋಗ ಆಗಲಿ, ಮನೆಯ ವಿಚಾರ ಆಗಲಿ, ಅಥವಾ ಸಮಾಜದ ವಿಚಾರ ಆಗಲಿ, ಪ್ರತಿಯೊಂದು ಕಡೆ ಇವರು ತಮ್ಮದೇ ಆದಂತಹ ಒಂದು ಛಾಪನ್ನು ಇವತ್ತು ಮೂಡಿಸ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷೆಗೂ ಮೀರಿದಂತಹ ಆದಾಯ ಇವರಿಗೆ ದೊರೆಯುತ್ತೆ. ಆರೋಗ್ಯದ ವಿಚಾರಕ್ಕೆ ಬಂದಾಗ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಬೇಕು. ಶೀತವಾಯು ದೋಷ ಅಂತ ಕಂಡುಬರುತ್ತೆ. ಹಾಗೆಯೇ ನರ ಎಳೆದಾಗತ್ತೆ ಅಂತಾರಲ್ಲ ಅದು, ಹಾಗೆ ಸ್ನಾಯುವಿಗೆ ಸಂಬಂಧಪಟ್ಟಂತಹ ದೋಷಗಳು ಇವತ್ತು ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರ್ತಾ ಇದೆ. ಕಟಕ ರಾಶಿಯಲ್ಲಿ ಜನಿಸಿರೋರು ಇವತ್ತು ತಮ್ಮಲ್ಲಿ ಯಾವುದೇ ಒಂದು ಸ್ವಾರ್ಥದ ಮನೋಭಾವನೆಯನ್ನಾಗಲಿ ಅಥವಾ ಹಠದ ಮನೋಭಾವನೆಯನ್ನಾಗಲಿ ತೋರಿಸಲ್ಲ. ಆದರೆ ಇವತ್ತು ಇವರು ಮಾಡೋ ಒಂದೇ ಒಂದು ತಪ್ಪು ಏನಪ್ಪ ಅಂದರೆ ಆತುರದ ಬುದ್ಧಿ, ಆತುರದ ತೀರ್ಮಾನ. ಇನ್ನು ಬೇರೆಯವರು ಮತ್ತೊಬ್ಬರ ಬಗ್ಗೆ ಏನಾದರೂ ಹೇಳಿದ್ರೆ, ಅಂದರೆ ಈ ದೂರನ್ನು ಹೇಳಿದ್ರೆ ಇವರು ನಂಬಿಡ್ತಾರೆ. ಹಾಗೆ ವದಂತಿಗಳನ್ನು ಇಷ್ಟಪಡ್ತಾರೆ. ಈ ಗಾಳಿ ಮಾತು ಅಂತ ಏನು ಹೇಳ್ತೀವಿ ಅಂಥವನ್ನು ಇಷ್ಟಪಡ್ತಾರೆ, ಎಂಜಾಯ್ ಮಾಡ್ತಾರೆ ಒಂದು ರೀತಿ. ಇನ್ನು ಇವರ ಕೌಟುಂಬಿಕ ವಿಚಾರಕ್ಕೆ ಬಂದಾಗ ಮುಖ್ಯವಾಗಿ ಇವರಿಗೆ ಬಾಳ ಸಂಗಾತಿಯ ಮತ್ತು ತಂದೆ ತಾಯಿಯ ಸಹಾಯ ಅಥವಾ ಕುಟುಂಬದ ಹಿರಿಯರ ಸಹಾಯ ಸಹಕಾರ ಇರುತ್ತೆ. ಆದ್ದರಿಂದ ಯಾವುದೇ ಒಂದು ರೀತಿಯ ಸಮಸ್ಯೆ ಎದುರಾಗಲ್ಲ. ಉದ್ಯೋಗ ಕ್ಷೇತ್ರದಲ್ಲಿ ಇವರ ಮನಸ್ಸನ್ನು ಪ್ರತಿಯೊಬ್ಬರೂ ಅರ್ಥ ಮಾಡ್ಕೋತಾರೆ. ಹಾಗೆಯೇ ಇವರ ನಿಲುವಿಗೆ ಎಲ್ಲರೂ ಬದ್ಧರಾಗ್ತಾರೆ. ಕಾರಣ ಏನಪ್ಪ ಅಂದರೆ ಇವರು ಕೇವಲ ಇವರ ಆಸೆ ಮತ್ತು ಗುರಿ ಏನಪ್ಪ ಅಂದರೆ ಅವರು ಎಲ್ಲಿ ಇರ್ತಾರೆ ಅಥವಾ ಯಾರ ಜೊತೆ ಬೇಕಾದ್ರೂ ಕೆಲಸ ಮಾಡಲಿ, ಆ ಕೆಲಸದಲ್ಲಿ ಇವರು ಭಾಗಿಯಾದರೆ ಅದರಲ್ಲಿ ಯಶಸ್ಸು ಗಳಿಸಲೇಬೇಕು ಅನ್ನೋ ಒಂದು ಹಠ ಇರುತ್ತೆ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಇವರ ವಿರೋಧಿಗಳು ಸಹ ಇವರ ಜೊತೆ ಕೆಲಸ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ಅಂತಹ ಮನೋಭಾವನೆ ತೋರಿಸ್ತಾರೆ ಇವರು. ಮತ್ತೊಂದು ವಿಚಾರ ಏನಪ್ಪ ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಇವರು ಮನಸ್ಸಿನಿಂದ ಮನದಾಳದಿಂದ ಬೇರೆಯವರಿಗೆ ಸಹಾಯ ಮಾಡ್ತಾರೆ. ಹಾಗೆ ತಾನಾಗಿಯೇ ಬಂದ ಸಹಾಯವನ್ನು ಇವರು ಒಪ್ಕೋತಾರೆ. ಯಾರನ್ನು ಇವರು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಅಷ್ಟೇ ಯಾವುದೇ ಒಂದು ರೀತಿಯ ತೊಂದರೆ ಕಂಡು ಬರಲ್ಲ, ಚೆನ್ನಾಗಿರುತ್ತೆ.
ಸಿಂಹರಾಶಿಯವರು ಇವತ್ತು ಇವರ ಮನಸ್ಸಿನಲ್ಲಿ ಒಂದು ಹಠದ ಭಾವನೆ ಇರುತ್ತೆ. ಅದಕ್ಕಿಂತಲೂ ಹೆಚ್ಚಾಗಿ ತಾನು ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದನ್ನು ಬೇರೆಯವರು ಒಪ್ಪಲೇಬೇಕು ಅನ್ನೋ ಮನೋಭಾವನೆ ಇರುತ್ತೆ. ಈ ಕಾರಣದಿಂದ ಅದರಲ್ಲೂ ಕುಟುಂಬ ವರ್ಗದಲ್ಲಿ ಇವರ ಜೊತೆ ಮಹಿಳಾ ಸದಸ್ಯರು, ಅಕ್ಕ ತಂಗಿ ಆಗ್ಬೋದು, ಹೆಂಡತಿ ಆಗ್ಬೋದು, ತಾಯಿ ಯಾರು ಆಗಲಿ, ಅವರೇನು ಇಲ್ಲ ಮಗಳೇ ಆಗ್ಬೋದು, ಏನು ಮಾಡ್ತಾರೆ, ಸ್ವಲ್ಪ ಭಿನ್ನಾಭಿಪ್ರಾಯವನ್ನು ಹೊಂದ್ತಾರೆ. ಹಾಗೆ ಸ್ವಲ್ಪ ಈ ವಾದ ವಿವಾದಕ್ಕೆ ಸಹ ಇಳಿತಾರೆ. ಇಂತಹ ಸಂದರ್ಭ ಕುಟುಂಬದಲ್ಲಿ ಎದುರಾಗುತ್ತೆ. ಇದರಿಂದ ಬೇಸರ ಉಂಟಾಗುತ್ತೆ. ಇವ್ರ ಪಾಲಿಗೆ ಇವರು ಎಲ್ಲಿ ಜಗಳ ಇರುತ್ತೆ, ವಾಗ್ವಾದ ಇರುತ್ತೆ, ಆ ಸ್ಥಳದಿಂದ ದೂರವಾಗ್ತಾರೆ. ಬೇಸರದಿಂದ ಹೊರಬರೋದಕ್ಕೆ ದೂರದ ಪ್ರದೇಶಕ್ಕೆ ಯಾವುದಾದ್ರು ಒಂದು ಧಾರ್ಮಿಕ ಕೇಂದ್ರ ಆಗ್ಬೋದು, ಅಥವಾ ಮನರಂಜನಾ ಸ್ಥಳ ಆಗ್ಬೋದು, ಯಾವುದೋ ಇಲ್ಲ ಧ್ಯಾನ ಮಂದಿರ ಆಗ್ಬೋದು, ಒಟ್ಟಿನಲ್ಲಿ ಹೋಗಿ ಸಮಯವನ್ನು ಕಳೀತಾರೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪ ಆಗತ್ತೆ ಅಂದರೆ, ಇವರದೇ ಆದ ತಪ್ಪಿಗೆ ತೊಂದರೆಯನ್ನು ಅನುಭವಿಸುವಂತಹ ಸಾಧ್ಯತೆಗಳಿವೆ. ಎಚ್ಚರಿಕೆಯಿಂದ ಇರಬೇಕು. ಇವರದೇ ಆದ ತಪ್ಪು ಅಂದರೆ ಏನಪ್ಪ ಅಂದರೆ, ಬೇರೆಯವರನ್ನು ನಿಂದನೆ ಮಾಡೋದು. ಅವರು ಯಾವುದೋ ಒಂದು ಕಾರಣದಿಂದ ತುಂಬ ಹಿಂದಿನ ದಿನ ಏನೋ ಒಂದು ತಪ್ಪನ್ನು ಮಾಡಿರ್ತಾರೆ, ಆ ತಪ್ಪನ್ನು ಇವತ್ತೇ ಎತ್ತಾಡೋದು. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ಉದ್ಯೋಗ ಸ್ಥಳದಲ್ಲಿ ಇದ್ದ ಒಂದು ಆ ನೆಮ್ಮದಿಯ ವಾತಾವರಣ ಇವರಿಂದ ಹದಗೆಡುತ್ತೆ. ಈ ಕಾರಣದಿಂದ ಮೇಲಧಿಕಾರಿಗಳಿಂದ ಇವರು ಸಹ ಸ್ವಲ್ಪ ಎಚ್ಚರಿಕೆಯ ಮಾತುಗಳನ್ನು ಪಡಿಬೇಕಾಗುತ್ತೆ. ಆದ್ದರಿಂದ ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳೋದು ತುಂಬ ಮುಖ್ಯ ಅನಿಸುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಆದಾಯಕ್ಕಿಂತ ಖರ್ಚು ವೆಚ್ಚಗಳು ಸ್ವಲ್ಪ ಇವತ್ತು ಜಾಸ್ತಿ ಇರುತ್ತೆ. ಆರೋಗ್ಯದಲ್ಲಿ ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ. ಕನ್ಯಾ ರಾಶಿಯವರ ವಿಚಾರ, ಇವರ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡ್ಡಿ ಆತಂಕ ಎದುರಾದರೂ ಕೂಡ, ಅದರಲ್ಲಿ ಇವರು ಪ್ರಯತ್ನ ಪಡದೇ ಹೋದರೂ ಕೂಡ ಏನೋ ಅದೃಷ್ಟವಶಾತ್ ಅಂತ ಹೇಳ್ಬೋದು, ಅದು ಸರಿ ಹೋಗುತ್ತೆ. ಇದಕ್ಕೆ ಕಾರಣ ಬೇರೆ ಯಾರು ಆಗ್ಬೋದು. ಒಟ್ಟಿನಲ್ಲಿ ಇವರು ತಪ್ಪಿಗೆ ಸಿಕ್ಕಾಕೊಂಬಲ್ಲ. ಒಂದು ವೇಳೆ ಇವರು ಯಾವುದಾದರೂ ತಪ್ಪನ್ನು ಮಾಡಿದ್ರೆ ಬಂದು ಬೇರೆಯವರು ಆ ತಪ್ಪಿಗೆ ಬೇರೆಯವರನ್ನು ಗುರಿ ಮಾಡ್ತಾರೆ. ಅಂತಹ ಸಂದರ್ಭದಲ್ಲೂ ಸಹ ಇವರು ಮೌನ ವಹಿಸ್ತಾರೆ. ಒಟ್ಟಾರೆ ಏನಪ್ಪ ಅಂದರೆ, ಇವರು ಒಂದು ರೀತಿ ಕಷ್ಟ ನಷ್ಟದಿಂದ ಮತ್ತು ವಾದ ವಿವಾದಗಳಿಂದ ದೂರ ಉಳಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾದರೆ ಇವರೇನು ಮಾಡಲ್ವಾ? ಖಂಡಿತವಾಗ್ಲೂ ಯಾರು ಇವರ ವಿಚಾರದಲ್ಲಿ ತಪ್ಪಾಗಿ ನಡ್ಕೊಂಡ್ರೆ ಅವರನ್ನು ಟೀಕಿಸೋದ್ರಲ್ಲಿ ಹಿಂದೆ ಬೀಳಲ್ಲ. ಒಂದು ರೀತಿಯಲ್ಲಿ ಇವತ್ತು ಇವರು ಮುಖ್ಯವಾಗಿ ಕುಟುಂಬದಲ್ಲಿ ಎಲ್ಲರ ಒಂದು ವಿರೋಧಕ್ಕೆ ಒಳಗಾಗ್ತಾರೆ, ಎಲ್ಲರಿಂದ ಬೇಸರದ ಮಾತುಗಳನ್ನು ಕೇಳ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಅನಾವಶ್ಯಕವಾದಂತಹ ಈ ಟೀಕೆಗಳು ಮತ್ತು ಟಿಪ್ಪಣಿಗಳು. ಯಾರೆಷ್ಟೇ ಚೆನ್ನಾಗಿ ಕೆಲಸ ಮಾಡಲಿ, ಎಷ್ಟೇ ಸರಿ ಮಾಡಲಿ, ಏನಾದರೂ ಒಂದು ತಪ್ಪನ್ನು ಹುಡುಕೋದು ಇವರ ಕೆಲಸ ಆಗಿರುತ್ತೆ. ಕೇವಲ ಮನೆಯಲ್ಲ, ಇವಾಗ ಯಾವುದೋ ಒಂದು ಸಭೆ ಸಮಾರಂಭ ಆಗಲಿ, ಸಾರ್ವಜನಿಕ ವಲಯದಲ್ಲಾಗಲಿ, ಅಥವಾ ಉದ್ಯೋಗ ಕ್ಷೇತ್ರದಲ್ಲಾಗಲಿ, ಇವ್ರ ಕೈಲಾಗಲ್ಲ ಆ ಕೆಲಸ ಮಾಡೋಕ್ಕೆ. ಅದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಸ್ವತಃ ಇವ್ರಿಗೆ ಗೊತ್ತಿರುತ್ತೆ ಇದು ನಂಗೆ ಆಗಲ್ಲ ಅಂತ. ಆದರೆ ಬೇರೆಯವರು ಮಾಡಿದಾಗ ಆ ಕೆಲಸ ಕಾರ್ಯಗಳನ್ನು ಅದನ್ನು ನಿಂದಿಸೋದು. ಈ ಕಾರಣದಿಂದ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಅಪವಾದವೊಂದು ಇವರಿಗೆ ಬರುವಂತಹ ಸಾಧ್ಯತೆ ಇದೆ, ಎಚ್ಚರಿಕೆ ಇರಲಿ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಆದರೆ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸೋದರಲ್ಲಿ ಇವರು ವಿಫಲರಾಗ್ತಾರೆ. ತುಲಾರಾಶಿಯಲ್ಲಿ ಜನಿಸಿರೋರು ಇವರೇನಪ್ಪ ಅಂದರೆ ಪ್ರಮುಖ ಆದ್ಯತೆಯನ್ನು ತಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ನೀಡ್ತಾರೆ. ಅದು ಏನಪ್ಪ ಮಾಡ್ತಾರೆ, ಆರಂಭದಲ್ಲೇ ತಮ್ಮ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳಬೇಕು. ಅದಕ್ಕೆ ಕುಟುಂಬದಲ್ಲಿ ಸಹ ಪ್ರತಿಯೊಬ್ಬರ ಇತರೆ ಸದಸ್ಯರ ಸಹಾಯವನ್ನು ಬಯಸ್ತಾರೆ. ಇವರೇನು ಮಾಡ್ತಾರೆ, ಓ ಪಾಪ ಏನೋ ಕೇಳ್ತಿದ್ದಾನೆ, ಮಾಡಿಕೊಡೋಣ ಕೆಲಸ ಅಂದ್ಬಿಟ್ಟು ಏನು ಮಾಡ್ತಾರೆ, ಸಹಾಯ ಮಾಡ್ತಾರೆ. ಇವರ ಕೆಲಸ ಕಾರ್ಯಗಳೆಲ್ಲ ಮುಗಿಯುತ್ತೆ. ಆಮೇಲೆ ಇವ್ರು ಏನು ಮಾಡ್ತಾರಪ್ಪ ಅಂದರೆ ಆರಾಮಾಗಿ ಹೋಗಿ ರೆಸ್ಟ್ ತಗೋತಾರೆ. ಇವರಿಂದಾಗಿ ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಉಂಟಾಗಿರುತ್ತೆ, ಹಿನ್ನಡೆ ಉಂಟಾಗಿರುತ್ತೆ. ಆದರೆ ಇವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ. ತನ್ನ ಕೆಲಸ ಆಯ್ತಲ್ವಾ, ಇನ್ನು ಆರಾಮಾಗಿದ್ಬಿಡೋಣ ಅಂತ ಇಂತಹ ಒಂದು ಮನೋಭಾವನೆಯನ್ನು ಇವರಿವತ್ತು ತೋರಿಸ್ತಾರೆ. ಈ ಕಾರಣದಿಂದ ಕುಟುಂಬದಲ್ಲಿ ಸಹ ಅಷ್ಟೇ ಪ್ರತಿಯೊಬ್ಬರು ಇವರಿಂದ ದೂರ ಉಳಿಯೋದಕ್ಕೆ ಇಷ್ಟಪಡ್ತಾರೆ. ಒಂದು ರೀತಿಯಲ್ಲಿ ಇವರಿಗೆ ಇವತ್ತು ಆ ಏಕಾಂಗಿತನ ಕಾಡುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಯಾರೆಷ್ಟೇ ಹೇಳಲಿ, ಎಷ್ಟೇ ಬುದ್ಧಿವಾದ ಹೇಳಲಿ, ಏನು ಮಾಡ್ತಾರೆ, ಯಾವ ಕೆಲಸವನ್ನು ಸುಲಭವಾಗಿ ಮಾಡ್ಬೋದು ಅಷ್ಟು ಮಾತ್ರ ಮಾಡ್ತಾರೆ. ಆ ನಂತರದ ಹಂತಕ್ಕೆ ಹೋಗೋದೇ ಇಲ್ಲ, ಸುಮ್ಮನಾಗ್ಬಿಡ್ತಾರೆ. ಕೆಲಸ ನಡೀಲೇಬೇಕು, ಇದೊಂದು ಟೀಮ್ ವರ್ಕ್ ಅಂತ ಹೇಳ್ತೀವಲ್ಲ, ಆ ಥರ ಆಗಿರುತ್ತೆ. ಆಗ ಅನಿವಾರ್ಯವಾಗಿ ಬೇರೆಯವರು ಸಹ ಇವರ ಕೆಲಸವನ್ನು ಮಾಡಿಕೊಡ್ಬೇಕಾಗುತ್ತೆ.
ಇದರಿಂದ ಉದ್ಯೋಗ ಕ್ಷೇತ್ರದಲ್ಲೂ ಅಷ್ಟೇ, ಬೇರೆ ವಿಧದ ವಿಚಾರಗಳಲ್ಲೂ ಅಷ್ಟೇ ಇವರು ಏಕಾಂಗಿಯಾಗಿರಬೇಕಾಗತ್ತೆ. ಇವರಿಗೆ ಯಾರ ಸಹಾಯನೂ ದೊರೆಯದಂತಹ ಪರಿಸ್ಥಿತಿ ಎದುರಾಗುತ್ತೆ. ದಿನಪೂರ್ತಿ ಇವರಿಗೆ ಹೊಸ ರೀತಿಯ ಒಂದು ಸಮಸ್ಯೆಗಳು, ಸವಾಲುಗಳು, ಜವಾಬ್ದಾರಿಗಳು ದೊರೆಯುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ಎಲ್ಲರೊಂದಿಗೆ ಹೊಂದಿಕೊಂಡು ಬಾಳೋದು ತುಂಬ ಮುಖ್ಯ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆ ಇರಲ್ಲ. ಖರ್ಚು ವೆಚ್ಚಗಳನ್ನು ನಿಯಂತ್ರಿಸೋದ್ರಲ್ಲಿ ಇವರು ಯಶಸ್ಸನ್ನು ಕಾಣ್ತಾರೆ. ವೃಶ್ಚಿಕ ರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ತಮ್ಮ ಜವಾಬ್ದಾರಿಗಳನ್ನು ಕುಟುಂಬದ ಹಿರಿಯರಿಗೆ ಒಪ್ಪಿಸ್ತಾರೆ. ಇಲ್ಲೇನಾಗುತ್ತೆ, ಒಂದು ಮುಖ್ಯವಾಗಿ ಪ್ರತಿಯೊಬ್ಬರ ಜೊತೆ ಉತ್ತಮ ಬಾಂಧವ್ಯವನ್ನು ಇವರು ಉಂಟು ಮಾಡ್ತಾರೆ. ಇವರಲ್ಲಿ ಸಿಟ್ಟಿರುತ್ತೆ, ಮನಸ್ಸಿನಲ್ಲೇ ಆ ಸಿಟ್ಟು ಅನ್ನೋದು ಜಾಸ್ತಿ ಇರುತ್ತೆ, ಒಂದು ರೀತಿ ಅಸಹನೆ ಇರುತ್ತೆ. ಆದರೆ ಇವರ ಕೆಲಸ ಕಾರ್ಯಗಳು ನಡಿಬೇಕಲ್ಲ, ಆದ್ದರಿಂದ ಎಲ್ಲವನ್ನ ಸಹಿಸ್ಕೋತಾರೆ, ಎಲ್ಲವರನ್ನ ತಾಳ್ಕೋತಾರೆ, ಒಟ್ಟಾರೆ ತಮ್ಮ ಕೆಲಸ ಕಾರ್ಯಗಳನ್ನು ಸಂಪೂರ್ಣಗೊಳಿಸ್ತಾರೆ. ಇದಕ್ಕೆ ಗುರು ಹಿರಿಯರ ಸಹಾಯ ಸಿಗುತ್ತೆ. ಗುರು ಹಿರಿಯರು ಅಂದರೆ ಮನೆಯ ವಿಚಾರ ಆಗ್ಬೋದು, ಗುರುಗಳು ಅಂದರೆ ವಿದ್ಯಾರ್ಥಿಗಳ ವಿಚಾರ ಸಹ ಅಷ್ಟೇ. ಅವರು ಸಹ ಅಷ್ಟೇ ಬುದ್ಧಿವಂತಿಕೆಯಿಂದ ತಮ್ಮ ಗುರುಗಳಿಂದ ಮತ್ತು ಸಹಪಾಠಿಗಳಿಂದ ಯಾವ ರೀತಿಯ ಸಹಾಯ ಬೇಕು, ಯಾವ ರೀತಿಯ ಮಾರ್ಗದರ್ಶನ ಬೇಕು ತಗೋತಾರೆ. ಇವರು ಅಭೂತಪೂರ್ವ ಯಶಸ್ಸನ್ನು ಗಳಿಸ್ತಾರೆ. ಆಮೇಲೆ ಸೈಲೆಂಟಾಗಿರ್ತಾರೆ. ಅದು ಉದ್ಯೋಗ ಕ್ಷೇತ್ರದಲ್ಲಿ ಇವರು ಯಾವುದರ ಮೇಲೆ ನಂಬಿಕೆಯನ್ನು ಇಡ್ತಾರೆ ಅಂದರೆ ಅದೃಷ್ಟದ ಮೇಲೆ ನಂಬಿಕೆಯನ್ನು ಇಡ್ತಾರೆ. ಉದಾಹರಣೆ, ಯಾವುದೋ ಒಂದು ಸಮಸ್ಯೆ ಇರುತ್ತೆ, ಆ ಸಮಸ್ಯೆಗೆ ಪರಿಹಾರವನ್ನು ಇವರೇ ಕಂಡುಹಿಡಿತಾರೆ. ಇವರ ಮೇಲೆ ಇವರಿಗೆ ಒಂದು ನಂಬಿಕೆ ಇರಲ್ಲ. ಹೋಗ್ ಆಗತ್ತೆ, ಆಗಬೇಕು ಅಂತಾರೆ. ಅದೃಷ್ಟ ಇದ್ರೆ ಆಗತ್ತೆ ಬಿಡು ಅಂತಾರೆ. ಒಂಥರ ಈ ಒಂದು ಭಾಷೆ ಇದೆ, ಅದನ್ನು ಹೇಳೋಕ್ಕೆ ಬೇಸರ ಆಗುತ್ತೆ. ಉಡಾಫೆ ಅಂತ ಹೇಳ್ತಾರೆ. ಉಡಾಫೆ ಭಾವನೆ ಅಂದರೆ ಆದ್ರಾಗಲಿ ಹೋದ್ರೋಗ್ಲಿ ಅಂತಾರಲ್ಲ, ಅಂತಹ ಒಂದು ಭಾವನೆ ಇರುತ್ತೆ. ಒಟ್ಟಾರೆ ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಇವರು ಮನಸ್ಸಿಟ್ಟು ಮಾಡೋದಿಲ್ಲ. ಆದ್ದರಿಂದ ಮಧ್ಯಮಗತಿಯ ಯಶಸ್ಸು ಇವರಿಗೆ ಇವತ್ತು ಸಿಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಕಂಡುಬರಲ್ಲ. ಖರ್ಚು ವೆಚ್ಚಗಳ ಬಗ್ಗೆ ನಿಗಾ ಸಹ ಇರಲ್ಲ. ಅನಿರೀಕ್ಷಿತ ಅನಪೇಕ್ಷಿತ ಖರ್ಚು ವೆಚ್ಚಗಳಿರುತ್ತೆ. ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಏನಾಗುತ್ತೆ, ಇವರ ಜೀವನದಲ್ಲಿ ಇವರ ನಿರೀಕ್ಷೆಯಂತೆ ಈ ದಿನ ಯಾವುದೇ ಒಂದು ಕೆಲಸ ಕಾರ್ಯಗಳು ನಡೆಯಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಅನಿರೀಕ್ಷಿತವಾದಂತಹ ಒಂದು ಫಲಿತಾಂಶಗಳು ಬರುತ್ತೆ. ಇವರ ನಿರೀಕ್ಷೆ ಏನಿರುತ್ತೆ ಆ ನಿರೀಕ್ಷೆ ಸಫಲವಾಗಲ್ಲ. ಆ ಕಾರಣದಿಂದ ಇವರ ಮನಸ್ಸಿನಲ್ಲಿ ಒಂದು ರೀತಿಯ ಬೇಸರ ಇರುತ್ತೆ, ಒಂದು ರೀತಿಯ ನೋವಿರುತ್ತೆ. ಈ ಮನಸ್ಸನ್ನು ಅಥವಾ ತಮ್ಮಲ್ಲಿರುವ ನೋವನ್ನು ಯಾರಲ್ಲೂ ಹಂಚ್ಕೊಂಬಲ್ಲ. ತಾವಾಯಿತು ತಮ್ಮ ಕೆಲಸವಾಯಿತು ಅಂತಿರ್ತಾರೆ. ಎಷ್ಟೇ ಬೇಸರ ಇದ್ದರೂ ಕೂಡ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಕುಟುಂಬದಲ್ಲಿ ಸಹ ಇವರಿರೋದ್ರಿಂದ ಹಾಸ್ಯಕ್ಕೆ ಕೊರತೆ ಇರಲ್ಲ. ಇವರಿಗಾಗಿರೋ ಒಂದು ತೊಂದರೆ ಏನು ಅಂತ ಒಬ್ರಿಗೂ ಗೊತ್ತಾಗಲ್ಲ. ಆ ರೀತಿ ಇವತ್ತು ಬುದ್ಧಿವಂತಿಕೆಯಿಂದ ನಡ್ಕೋತಾರೆ. ಒಟ್ಟಾರೆ ಕುಟುಂಬದಲ್ಲಿ ಸಹ ಸಂತೋಷ ಸಂಭ್ರಮ ನೆಲೆಸೋದಕ್ಕೆ ಇವರೇ ಕಾರಣರಾಗ್ತಾರೆ. ಇನ್ನು ಉದ್ಯೋಗ ಕ್ಷೇತ್ರ ಆಗ್ಬೋದು ಅಥವಾ ಬೇರೆ ಯಾವುದೇ ವಿಚಾರದಲ್ಲಾಗ್ಬೋದು, ಇವರೇನಪ್ಪ ಮಾಡ್ತಾರೆ ಅಂದರೆ ಇವರ ಕೆಲಸ ಕಾರ್ಯ ಮತ್ತು ಕಾರ್ಯವಿಧಾನ ಪರಿಪಕ್ವವಾಗಿರುತ್ತೆ. ಯಾವುದೇ ಒಂದು ತಪ್ಪನ್ನು ಮಾಡಲ್ಲ. ಇವರು ಕುಟುಂಬದಲ್ಲಿ ಮನೆಯ ವಿಚಾರದಲ್ಲಿ ತಪ್ಪನ್ನು ಮಾಡ್ಬೋದು, ಕೆಲಸ ಮಾಡೋ ಕಡೆ ತಪ್ಪು ಮಾಡಲ್ಲ. ಆದರೆ ಏನಾಗುತ್ತೆ, ಬೇರೆಯವರು ಅನಾವಶ್ಯಕವಾಗಿ ಇವರನ್ನು ಟೀಕೆ ಮಾಡ್ತಾರೆ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮ ಬಾಂಧವ್ಯ ಇರಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಆರಂಭದಿಂದಲೇ ನಿಮ್ಮ ಕೆಲಸವನ್ನು ನೀವು ಮಾಡಿಕೊಳ್ಳಿ. ಬೇರೆಯವರ ವಿಚಾರದಲ್ಲಿ ಪ್ರವೇಶ ಮಾಡದೆ ಅವರ ಒಂದು ಟೀಕೆಗೆ ಬೆಲೆ ಕೊಡದೇ ಇದ್ದರೆ ತುಂಬ ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಯಾವುದೇ ಒಂದು ಯೋಚನೆ ಬೇಡ. ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಆ ಬದಲಾವಣೆಗಳು ಏನಪ್ಪ ಆಗುತ್ತೆ ಅಂದರೆ, ಇವತ್ತು ಅನಿರೀಕ್ಷಿತವಾಗಿ ಇವರ ಪಾಲಿಗೆ ಸಿಗತ್ತೆ. ಅದು ಕುಟುಂಬದ ವಿಚಾರ ಆಗ್ಬೋದು, ಉದ್ಯೋಗದ ವಿಚಾರ ಆಗ್ಬೋದು, ಅಥವಾ ಬಂಧು ಬಳಗದವರ ಮಧ್ಯೆ ಇರೋ ವಿಚಾರ ಆಗ್ಬೋದು. ಒಟ್ಟಾರೆ ಇವತ್ತು ಇವರ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಸಿಗುತ್ತೆ. ಆದರೆ ಯಾವುದೇ ಒಂದು ಬದಲಾವಣೆ ಸಿಗಲಿ, ಯಾವುದೇ ಮಟ್ಟದಲ್ಲಿ ಇವರಿಗೆ ಯಶಸ್ಸು ಸಿಗಲಿ, ಅದನ್ನು ಇವರು ಸಂಭ್ರಮಿಸೋದಿಲ್ಲ.
ಇವರ ಮನಸ್ಸಿನಲ್ಲಿ ಬೇಡದ ವಿಚಾರಗಳಿಗೆ ಯೋಚನೆ ಅನ್ನೋದಿರುತ್ತೆ. ಈ ಕಾರಣದಿಂದ ಕೇವಲ ಇವರು ಬೇಸರಕ್ಕೆ ಒಳಗಾಗೋದು ಮಾತ್ರ ಅಲ್ಲ, ತಮ್ಮ ಸುತ್ತಮುತ್ತಲಿನ ಜನರ ಸಂತೋಷವನ್ನು ಸಹ ಇವರು ಕಡಿಮೆ ಮಾಡುವಂತಹ ಸಾಧ್ಯತೆಗಳಿವೆ. ಈ ಕಾರಣದಿಂದ ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಸಾಧ್ಯವಾದಷ್ಟು ಮನಸ್ಸಿನಲ್ಲಿರುವ ನೋವನ್ನು ಮರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆ ಪರಿಹಾರವನ್ನು ಹುಡುಕುಮಕ್ಕೆ ಸ್ವಲ್ಪ ಪ್ರಯತ್ನ ಪಡಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇವರಿಗೆ ಇಷ್ಟವಾಗದಂತಹ ಕೆಲವೊಂದು ಬದಲಾವಣೆಗಳು ನಡೆಯುತ್ತೆ. ಅನಿರೀಕ್ಷಿತವಾದದ್ದು, ಆದರೆ ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಅದರ ಬಗ್ಗೆ ಒಂದು ಸಂದೇಹ ಇರುತ್ತೆ. ಆ ಕಾರಣ ಆ ಬದಲಾವಣೆಗೆ ಇವರು ಇವತ್ತು ಹೊಂದಿಕೊಂಡು ಹೋಗಲೇಬೇಕಾಗತ್ತೆ. ಸಹೋದ್ಯೋಗಿಗಳ ಜೊತೆ ಈ ದಿನ ಉತ್ತಮ ಬಾಂಧವ್ಯ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಹಾಗೆಯೇ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡೋದು ತುಂಬ ಒಳ್ಳೆಯದು. ಕುಂಭರಾಶಿಯಲ್ಲಿ ಜನಿಸಿರೋರು ಇವರೇನು ಮಾಡ್ತಾರೆ, ಪ್ರತಿಯೊಬ್ಬರನ್ನು ಸಹ ಈ ದಿನ ಅನುಮಾನದ ದೃಷ್ಟಿಯಿಂದ ನೋಡ್ತಾರೆ. ಅನುಮಾನದ ದೃಷ್ಟಿ ಅಂದರೆ ಯಾರು ಯಾವ ಉದಾಹರಣೆಗೆ ಒಂದು ಇಬ್ಬರು ನಿಂತಿರ್ತಾರೆ, ಇವರು ಇರ್ತಾರೆ ಸ್ವಲ್ಪ ದೂರದಲ್ಲಿ. ಯಾವುದೋ ಒಂದು ಈ ಜೋಕ್ ಹೇಳ್ಕೊಂಡು ಯಾವುದೋ ಒಂದು ವಿಚಾರವನ್ನು ನೆನಪು ಮಾಡಿಕೊಂಡು ಅವರಿಬ್ಬರು ನಗ್ತಾರೆ. ಆವಾಗ ಇವರೇನು ಅನ್ಕೋತಾರೆ, ಓ ಅವರು ನಗ್ತಿರೋದು ನನ್ನನ್ನು ನೋಡಿ ಅಂದರೆ ಒಂದು ರೀತಿಯಲ್ಲಿ ಇವತ್ತು ಇವರನ್ನು ಈ ಕೀಳರಿಮೆ ಅದು ಕಾಡುತ್ತೆ. ಆದ್ದರಿಂದ ಮುಖ್ಯವಾಗಿ ಆತ್ಮವಿಶ್ವಾಸವನ್ನು ತಂದ್ಕೊಳ್ಳಿ. ಏನಾದ್ರು ಮಾಡಿಕೊಳ್ಳಿ, ಪ್ರತಿಯೊಂದು ವಿಚಾರವನ್ನು ಒಂದು ರೀತಿ ಕಡೆಗಣಿಸ್ಬಿಟ್ಟು ನಿಮ್ಮ ಸ್ವಂತ ವಿಚಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ. ಕಾರಣ ಏನಪ್ಪ ಅಂದರೆ, ಇವತ್ತು ಸ್ವಲ್ಪ ಪ್ರಯತ್ನ ಪಡದೇ ಹೋದರೆ ಅತಿ ಸುಲಭವಾಗಿ ನಡಿಬೇಕಾದಂತಹ ಕೆಲಸ ಕಾರ್ಯಗಳ ಸಹ ಅಪಜಯವನ್ನು ಅನುಭವಿಸುತ್ತೆ. ಕುಟುಂಬದಲ್ಲಿ ನಿಮ್ಮ ಕಾರಣದಿಂದ ಬೇಸರದ ವಾತಾವರಣ ಸಹ ಉಂಟಾಗುತ್ತೆ. ಆದ್ದರಿಂದ ಅನಿವಾರ್ಯವಾದ ವಿಚಾರ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಇರಲೇಬೇಕಾಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಇವರ ಕೆಲಸ ಕಾರ್ಯಗಳ ಬಗ್ಗೆ ಕೆಲವರಿಗೆ ಒಂದು ರೀತಿ ಈ ಅಸೂಯೆ ಇರುತ್ತೆ. ಅಂತಹವರು ಏನು ಮಾಡ್ತಾರಪ್ಪ ಅಂದರೆ, ಇವರಿಗೆ ದೊರೆಯಬೇಕಾದಂತಹ ಅವಕಾಶವನ್ನು ಕಬಳಿಸ್ತಾರೆ.
ಆದ್ದರಿಂದ ನೀವೇನಾದರೂ ನಿಮ್ಮ ಬಗ್ಗೆ ನೀವು ಹೆಚ್ಚಿನ ಆಸಕ್ತಿಯನ್ನು, ಪ್ರೀತಿ, ನಿಮ್ಮನ್ನು ನೀವು ಮೊದಲು ಪ್ರೀತಿಸ್ಕೋಬೇಕು. ಇಲ್ಲದೆ ಹೋದರೆ ಈ ದಿನ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ತೊಂದರೆಯನ್ನು ಎದುರಿಸಬೇಕಾಗಿ ಬರುತ್ತೆ. ಹಣಕಾಸಿನ ಬಗ್ಗೆ ಯೋಚನೆ ಬೇಡ. ಇನ್ನು ಆರೋಗ್ಯದ ವಿಚಾರದಲ್ಲಿ ಅತಿಯಾದ ಮಾನಸಿಕ ವ್ಯಥೆ ಇರುತ್ತೆ, ಅದನ್ನು ಕಡಿಮೆ ಮಾಡಿಕೊಳ್ಳಿ. ರಾಶಿ ಚಕ್ರದ ಕೊನೆಯ ರಾಶಿ ಮೀನ. ಮೀನರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡೋದಕ್ಕೆ ಮುಂಚೆಯೇ ಅದರಿಂದ ಯಾವ ರೀತಿ ಲಾಭವನ್ನು ಪಡ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ಇನ್ನು ಒಂದು ವೇಳೆ ಯಾವುದೋ ಒಂದು ಕೆಲಸ ಕಾರ್ಯಗಳಿರುತ್ತೆ, ಅದರಿಂದ ಇವರಿಗೆ ಯಾವುದೇ ರೀತಿಯ ಉಪಯೋಗ ಇಲ್ಲ. ಅಂತಹ ಸಂದರ್ಭದಲ್ಲಿ ಏನು ಮಾಡ್ತಾರೆ ಇವರು ಅಂದರೆ, ಬುದ್ಧಿವಂತಿಕೆಯಿಂದ ಆ ಒಂದು ಕೆಲಸ ಕಾರ್ಯಗಳಿಂದ ದೂರ ಉಳಿತಾರೆ, ಅದನ್ನು ಮಾಡೋದಕ್ಕೆ ಹೋಗೋದೇ ಇಲ್ಲ. ಒಟ್ಟಾರೆ ಇಂತಹ ಒಂದು ಮನೋಭಾವನೆಯಿಂದ ಇವತ್ತು ಮೀನರಾಶಿಯವರು ಆರಾಮಾಗಿರ್ತಾರೆ, ಯಾವುದೇ ತೊಂದರೆಯನ್ನು ಎದುರಿಸಲ್ಲ. ಆದರೆ ಕುಟುಂಬದ ವಿಚಾರಕ್ಕೆ ಬಂದಾಗ ಇವರ ರೀತಿ ನೀತಿಗಳು ಬೇರೆಯವರಲ್ಲಿ ಬೇಸರವನ್ನು ಉಂಟು ಮಾಡ್ಬೋದು. ಆದ್ದರಿಂದ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಜೊತೆ ಭಿನ್ನಾಭಿಪ್ರಾಯ ಸಹ ಉಂಟಾಗುವಂತಹ ಸಾಧ್ಯತೆ ಇದೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಬಂದಾಗ ನಿಮಗೆ ಪ್ರತಿಯೊಬ್ಬರ ಸಹಾಯ ಸಹಕಾರ ಸಿಗತ್ತೆ. ಒಂದು ವೇಳೆ ನೀವೇನಾದರೂ ಅಧಿಕಾರಿಗಳಾಗಿದ್ದಲ್ಲಿ ಅಥವಾ ಉನ್ನತ ಹುದ್ದೆಯಲ್ಲಿ ಇದ್ದಲ್ಲಿ ಪ್ರತಿಯೊಬ್ಬರ ಸಹಕಾರ ಸಿಗತ್ತೆ. ಅವರು ಕೆಲಸ ಮಾಡ್ತಾರೆ, ಆದರೆ ನೀವು ಕೆಲಸ ಮಾಡ್ತಿರೋ ಬಿಡ್ತಿರೋ ನಿಮ್ಮ ನೇತೃತ್ವದಲ್ಲಿ ನಡೆದಿರುತ್ತೆ. ಈ ಕಾರಣದಿಂದ ಅದರ ಒಂದು ಬೇರೆಯವರ ಪರಿಶ್ರಮದ ಫಲಿತಾಂಶ ನಿಮ್ಮ ಪಾಲಿಗಾಗತ್ತೆ, ನಿಮಗೆ ಇನ್ನೂ ಹೆಚ್ಚಿನ ಅನುಕೂಲತೆಗಳು ಉಂಟಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿರೀಕ್ಷೆಗೂ ಹೆಚ್ಚಿನ ಖರ್ಚು ವೆಚ್ಚಗಳು ಇದ್ದರೂ ಕೂಡ ಉತ್ತಮ ಆದಾಯವನ್ನು ನೀವು ಗಳಿಸ್ತೀರಿ. ಆರೋಗ್ಯದ ಬಗ್ಗೆ ಯೋಚನೆ ಇಲ್ಲ, ಆದರೆ ಓಡಾಡೋ ವೇಳೆ, ವಾಹನ ಚಾಲನೆ ಮಾಡೋ ವೇಳೆ ಎಚ್ಚರಿಕೆಯಿಂದ ಇದ್ದರೆ ಸಾಕು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.